Sir, ತಾವು ರಿಸೈನ್ ಮಾಡೋದಕ್ಕೆ ಕಾರಣ ಏನು ಸರ್?
ಈಗ ಸಂವಿಧಾನವೇ ಅಪಾಯದಲ್ಲಿರುವಾಗ ಅದರ ಉಳಿವಿನ ಹೋರಾಟ ಮಾಡಬೇಕು ಅಂತ ನನಗೆ ಬಲವಾಗಿ ಅನಿಸ್ತು.
ನೀವು ಬಹುಶಃ ಹೆಸರು ಚೇಂಜ್ ಮಾಡ್ಕೊಂಡಿದ್ರೆ ಏನಾದರೂ ವರ್ಕ್ ಆಗ್ತಿತ್ತಾ ಅಂತ.
ಸುಹೇಲ್ ಬದಲು ಸುನೀಲ್ ಆಗಿದ್ರೆ ನೀನು ಎಲ್ಲೋ ಇರ್ತಿದ್ದೆ, ನೀನು ಸುಹೇಲ್ ಆಗಿರೋ ಕಾರಣಕ್ಕೆ ಇಲ್ಲಿ ಸುದ್ದಿ ದೊಡ್ಡದಾಗಿಲ್ಲ ಕಣಪ್ಪ ಅಂತ ಹೇಳ್ತಾರೆ. ಅದನ್ನು ನೈಜ ಮಾಧ್ಯಮಗಳಾಗಿದ್ರೆ ಬರ್ತಿತ್ತೇನೋ, ಎಲ್ಲ ಕಾರ್ಪೊರೇಟಿವ್ ಫಂಡ್ ಮಾಧ್ಯಮಗಳಲ್ವಾ, ಅವರಿಗೆ ಬಹುಶಃ ಈ ವಿಷಯ ಮತ್ತೆ ಈ ವ್ಯಕ್ತಿ ಎರಡೂ ಇಷ್ಟ ಆಗ್ಲಿಕ್ಕೆ ಆಗಿಲ್ಲ ಅನ್ಸುತ್ತೆ.
ಬಹುಶಃ ನಿಮ್ಮ ಹೆಸರು ಪ್ರಾಬ್ಲಮ್ ಇರಬೇಕು. ನಿಜ ಅಂತ ಹೇಳಕ್ ಕೊಟ್ಟಿದ್ದಕ್ಕೆ ಕಡಿವಾಣ ಹಾಕೋದಕ್ಕೆ ಕೊಟ್ಟಿದ್ದಾರೆ ಏನು ಅಂತ ನನಗೆ ಸ್ವಲ್ಪ ಗೊಂದಲ ಕಾಡ್ತಾ ಇದೆ.
ಆ ರೈತನ್ನೇ ಗಂಜಿಗ್ರಾಕಿ ಅನ್ನೋದು, ಶಿಕ್ಷಣದ ಹಕ್ಕು ಕೇಳಿದ ವಿದ್ಯಾರ್ಥಿಗಳನ್ನು ದೇಶದ್ರೋಹಿಗಳು ಅಂದ್ರು.
ಕಾಕಿನ ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ ಸುಹೇಲ್ ಅವರೇ?
ಈಗ
ಯಾಕೆಂದ್ರೆ ಒಂದು ಸಲ ಕಾಕಿ ಹಾಕಿದ್ಮೇಲೆ ಅದಕ್ಕೆ ಎಮೋಷನ್.
ಸರ್, ಕಾಕಿ ಏನದು ನಮ್ಗೆ ಮೈಗಂಟಿನ ಚರ್ಮದ ರೀತಿ ಆಗುತ್ತೆ. ಕಳಚುವಾಗ ಒಂದು ನಾನೇನೋ ಚರ್ಮನೇ ಸುಲಿತೈತೆ ಅನ್ನೋ ರೀತಿ ಭಾವನೆ ಆಗಿದೆ.
ಶಶಿಕಾಂತ್ ಸೆಂಥಿಲ್ ಆಗಲಿ, ಅಣ್ಣಾಮಲೈ ಆಗಲಿ, ಕಣ್ಣನ್ ಗೋಪಿನಾಥ್ ಆಗಲಿ ಎಲ್ಲರೂ ರಿಸೈನ್ ಮಾಡಿದ್ರು. ರಿಸೈನ್ ಮಾಡಿಬಿಟ್ಟು ಅದರಲ್ಲಿ ಇಬ್ಬರು ಪೊಲಿಟಿಕಲಿ ಮೂವ್ ಆದರು, ಇನ್ನೊಬ್ಬರು ಸೈಲೆಂಟ್ ಆಗಿದ್ದಾರೆ, ಗೋಪಿನಾಥನ್ ಅವರು.
ಒಬ್ಬರು ತಮಿಳುನಾಡಿನ ಶಶಿಕಾಂತ್ ಸೆಂಥಿಲ್ ಅವರು ಕೂಡ ರಾಜೀನಾಮೆ ಪತ್ರದಲ್ಲಿ ಅದನ್ನೇ ಹೇಳಿದ್ರು. ಕಣ್ಣನ್ ಗೋಪಿನಾಥ್ ಅಂತ ಅವರು I A S ಅಧಿಕಾರಿ, ವಿರುದ್ಧವಾಗಿ ರಾಜೀನಾಮೆ ಕೊಟ್ಟರು. ಇನ್ನೊಬ್ಬ ಕರ್ನಾಟಕದಿಂದ ರಾಜೀನಾಮೆ ಪತ್ರದಲ್ಲಿ ಈ ವಿಷಯಗಳನ್ನ ಉಲ್ಲೇಖ ಮಾಡಿ ರಾಜೀನಾಮೆ ಕೊಟ್ಟಿರೋದು ನಾನು ಸರ್. ಅಣ್ಣಾಮಲೈ ಅವರು ರಾಜೀನಾಮೆ ಕೊಟ್ಟರು, ನಮ್ಮ ಇಲಾಖೆಯಲ್ಲೇ ಇದ್ದವರು.
ಸುಹೇಲ್ ಅವರು ಪ್ರಾದೇಶಿಕ ಪಕ್ಷಕ್ಕೆ ಏನಾದರೂ ಕೈ ಹಾಕ್ತಾರ ಹೊಸದಾಗಿ? Congress, J D S, B J ಪಿನೋ ಎಲ್ಲಿಗೆ ಸೇರ್ತೀರಾ?
ಸರ್, ಬಿ ಜೆ ಪಿ ಸೇರ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಸರ್. ಕಾಂಗ್ರೆಸ್ನ ಶುದ್ಧ ಮಾಡೋದೇ ಒಳ್ಳೆ ರಾಜಕಾರಣ
ಈಗ ಮಾಜಿ ಪ್ರಧಾನಿ ದೇವೇಗೌಡರ ಬಗ್ಗೆ ತಮ್ಮ ಅನಿಸಿಕೆ?
ಸರ್. ಅವ್ರನ್ನ ನಾವು ಮುಂಚೆಯಿಂದನೂ ಕೂಡ ಮಣ್ಣಿನ ಮಗ ಅಂದರೆ ದೇವೇಗೌಡರು ಅನ್ನೋ ರೀತಿ. ಅವರು ನಿಜಕ್ಕೂ ದೇಶದ ಒಂದು ಮುತ್ಸದಿ ನಾಯಕ ಸರ್. ಸಿದ್ದರಾಮಯ್ಯ ಅವರು ಕೂಡ ಈ ರಾಜ್ಯ ಕಂಡಿರುವಂತಹ ಸೈದ್ಧಾಂತಿಕ ಸ್ಪಷ್ಟತೆ ಇರುವ, ಸಾಮಾಜಿಕ ಕಾಳಜಿ ಇರುವ ನಾಯಕ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಪ್ರಧಾನಮಂತ್ರಿ ಮೋದಿ ಅವ್ರನ್ನ ಸೇರಿದಂಗೆ ಗಟ್ಟಿ ಧ್ವನಿಯಲ್ಲಿ ವಿರೋಧ ಮಾಡಿದಂತಹ ಅಗ್ರಗಣ್ಯ, ದೇಶದ ಅಗ್ರಗಣ್ಯ ನಾಯಕರಲ್ಲಿ ಸಿದ್ದರಾಮಯ್ಯ ಅವರೊಬ್ರು ಸರ್.
ಡಿ ಕೆ ಶಿವಕುಮಾರ್ ಅವರು
ರಾಜಕಾರಣನ ಅವ್ರದೇ ಒಂದು ಅರ್ಥ ಕೊಟ್ಕೊಂಡಿದ್ದಾರೆ.
ಯಡಿಯೂರಪ್ಪನವ್ರ ಬಗ್ಗೆ ತಮ್ಮ ಅನಿಸಿಕೆ ಮತ್ತೆ ನೆಗೆಟಿವ್ ಅಂಡ್ ಪಾಸಿಟಿವ್.
ಯಾಕಂದ್ರೆ ಸೈಕಲ್ ಹೊಡೆದು ಪಕ್ಷ ಸಂಘಟನೆ ಮಾಡಿ ಮೂರು ಬಾರಿ ಮುಖ್ಯಮಂತ್ರಿ, ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಂತು ಯಾರು ಮುಖ್ಯಮಂತ್ರಿ ಆಗ್ತಾರಲ್ಲ ಸರ್, ರಾಜಕಾರಣದಲ್ಲಿ ಒಪ್ಪಲೇಬೇಕು. ಮೋದಿ ಅವ್ರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇರಲಿಲ್ಲ, ಅವರು readymade leader sir. Amit Shah ಒಂದು ಲೆಕ್ಕದಲ್ಲಿ ಜುಮ್ಮ ಯಡಿಯೂರಪ್ಪ ಅನ್ನೋರ್ ಮುಂದೆ ಒಂದು ಥರ ಬಚ್ಚ ಇದ್ದಂಗೆ ಸರ್. ಅಮಿತ್ ಶಾ ಮತ್ತೆ ಮೋದಿ ಅವರು ಮಾಧ್ಯಮಗಳು ಸೃಷ್ಟಿ ಮಾಡಿರೋ ನಾಯಕರು ಸರ್ ಅವರು. ಇವರು ಮಾಧ್ಯಮಗಳೇ ಇಲ್ಲದೆ ಇರುವಾಗ ಸೈಕಲ್ ಹೊಡೆದಿ ನಾಯಕ ಆಗಿರೋರು. ಪ್ರಜಾಪ್ರಭುತ್ವದ ಕಾವಲು ನಾಯಿ ಅಂತ ಹೇಳ್ತಾರೆ. ಈಗ ಮಾಧ್ಯಮಗಳು ಪ್ರಜಾಪ್ರಭುತ್ವದ ಸಾಕು ನಾಯಿಗಳಾಗ್ಬಿಟ್ರೆ ಹೌದು No sir.
Don't take it wrong.
ವಿವಿಧತೆಯಲ್ಲಿ ಏಕತೆ. ನೀವು ಇಡೀ ಜಗತ್ತಿನಲ್ಲಿ ಇಂಥ ದೇಶ ಹುಡುಕಕ್ಕಾಗಲ್ಲ ಸರ್. ಇಡೀ ಜಗತ್ತಿನ ವೈವಿಧ್ಯತೆ ವೈರುಧ್ಯತೆ ನಾವು ಒಂದ್ ಕಡೆಯಲ್ಲಿ.